ನನಗೆ ಐದು ತಿಂಗಳಾಯಿತು ಪ್ರೆಗ್ನೆಂಟ್ ನಾನು. ರಾತ್ರಿ ಎಲ್ಲ ಬಂದು ದೌರ್ಜನ್ಯ ಮಾಡ್ತಾ ಇದ್ರು ಪೊಲೀಸ್ನವರು. ಮೂರು ದಿವಸ ಆಯಿತು ಮನೆಗೆ ಬೀಗ ಹಾಕಿ ಬಂದು ಬೇರೆ ಮನೆಯಲ್ಲಿದ್ದೇನೆ. ನಮಗೆ ಯಾರು ಕೇಳುವವರಿಲ್ವಾ? ನೀವು ಎಂದು ಕೇಳಲಿಕ್ಕೆ ಯಾರು ಇಲ್ವಾ? ಈಗ ಯಾರೂ ಇಲ್ಲ ನಮಗೆ ಕೇಳಲಿಕ್ಕೆ. ನಮಗೆ ಕೇಳುವವರು ಯಾರು ಇಲ್ಲದಾಗೆ ಆಗಿದೆ. ನೀವು ಇದನ್ನು ಕೇಳಿ ನಮಗೆ ಒಂದು. ನಾನು ನನ್ನ ಮನೆಗೆ ಬಂದು ಬಂದಿದ್ದೇನೆ ಈಗ. ನನಗೆ ಐದು ತಿಂಗಳಾಯಿತು ಪ್ರೆಗ್ನೆಂಟ್ ನಾನು. ನನಗೆ ರೆಸ್ಟ್ ತೆಗಿಲಿಕ್ಕೆ ಅಂತ ಇದ್ದೆ ಮನೆಗೆ, ಮನೆಯಲ್ಲಿದ್ದೆ. ನಾಲ್ಕು ಮಕ್ಕಳಿದ್ದಾರೆ, ಹೆಣ್ಣು ಮಕ್ಕಳು ನನಗೆ. ರಾತ್ರಿ ಎಲ್ಲ ಬಂದು ದೌರ್ಜನ್ಯ ಮಾಡ್ತಾ ಇದ್ರು ಪೊಲೀಸ್ನವರು. ಕೇಳಿದ ಕೇಳ್ತಾರೆ, ನಿನ್ನ ಅಣ್ಣನನ್ನು ಕೊಡುವ ತನಕ ನಾವು ಬಿಡುವುದಿಲ್ಲ ನಿನ್ನನ್ನು, ಯಾಕೆಂದರೆ ನಿನ್ನ ಅಣ್ಣನನ್ನು ನೀನೇ ಕೊಡಬೇಕು, ಇಲ್ಲದಿದ್ದರೆ ನೀ ನಾನು ಪದೇ ಪದೇ ನಾವು ಬರ್ತೀವಿ, ನಿನಗೆ ನಾವು ಟಾರ್ಚರ್ ಕೊಡ್ತಾನೆ ಇರ್ತೀವಿ. ಹಾಗೆ ಮಾಡಿ ರಾತ್ರಿ ಬರ್ತಾರೆ, ಬೆಳಿಗ್ಗೆ ಬರ್ತಾರೆ, ಮಧ್ಯಾಹ್ನ ಬರ್ತಾರೆ, ಸಂಜೆ ಬರ್ತಾರೆ, ಯಾವಾಗಲೂ ಬಂದು ಹೇಳ್ತಾರೆ, ಇದು ನಿನ್ನ ಅಣ್ಣಂದಿರಿದ್ದರೆ ಬೇರೆ ಯಾರಿದ್ದಾರೆ ಕೇಳ್ತಾರೆ, ನಿನಗೆ ಎಷ್ಟು ಅಣ್ಣಂದಿರಿದ್ದಾರೆ ಅಂತ ಕೇಳ್ತಾರೆ. ಆಗ ಒಂದು ಅಣ್ಣ ಒಂದು ತಮ್ಮ ಇದ್ದಾರೆ ಅಂತೇಳಿ ಅವರ ನಂಬರ್ ಕೊಡು, ಅವರ ಫೋಟೋ ಕೊಡು, ನಿನ್ನ ಗಂಡನ ನಂಬರ್ ಕೊಡು, ನಿನ್ನ ಫೋಟೋ ಅವಳ ಫೋಟೋ ಕೊಡು ಎಲ್ಲ ಕೇಳ್ತಾರೆ. ಮುಬಾರಕ್ನ ಫೋಟೋ ಕೊಡದಿದ್ದರೆ ನಾವು ಹೋಗುವುದೇ ಇಲ್ಲ ಅಂತ ಹೇಳಿದರು. ಪದೇ ಪದೇ ಬಂದು ನಿನ್ನ ಮೊಬೈಲ್ ಕೊಡು, ನಿನ್ನ ನಂಬರ್ ಕೊಡು, ನಿನ್ನ ತಾಯಿಯ ನಂಬರ್ ಕೊಡು, ನಿನ್ನ ತಾಯಿಯ ಮೊಬೈಲ್ ಕೊಡು, ನನಗೆ ಮುಬಾರಕ್ನ ಫೋಟೋ ಬೇಕು, ಹಾಗೆ ಹೀಗೆ ಹೇಳಿ ತುಂಬಾ ದೌರ್ಜನ್ಯ ಮಾಡ್ತಾಯಿದ್ರು. ರಾತ್ರಿ ಹೊತ್ತು ಮನೆಗೆ ಬಂದು ನುಗ್ಗಿ ಗೋ ಕಬೋಟು ಓಪನ್ ಮಾಡಿ ಅದು ತೋರಿಸು, ಕೆಳಗಡೆ ಇದು ಮಂಚದ ಕೆಳಗಡೆ ಅಲ್ಲಿ ತೋರಿಸು, ಹಾಗೆ ಹೀಗೆ ತುಂಬಾ ಮಾತಾಡ್ತಾ ಇದ್ದರು. ನಾವು ಹೆದರ್ಕೊಂಡು ನನ್ನ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗದೆ ಐದು ಆರು ದಿವಸ ಸ್ಕೂಲಿ ಮದ್ರಸ ಯಾವುದಕ್ಕೆ ಹೋಗಲಿಲ್ಲ. ಮನೆಯಲ್ಲೇ ಇದ್ದು ಯಾರ್ಯಾರ ಮನೆಯಲ್ಲಿ ಹೋಗಿ ಕೂತ್ಕೊಂಡಿದ್ದಾರೆ. ನಾನು ಹಾಗೆ ಮೂರು ದಿವಸ ಆಯಿತು ಮನೆಗೆ ಬೀಗ ಹಾಕಿ ಬಂದು ಬೇರೆ ಮನೆಯಲ್ಲಿದ್ದೇನೆ. ನಮಗೆ ಇನ್ನು ನಮಗೆ ಉಳಿಗಾಲ ಇಲ್ವಾ, ನಾವು ಹೀಗೆ ಮಾಡಬೇಕಾ, ಎಲ್ಲಿ ಎಲ್ಲೆಲ್ಲಿ ಹೋಗಿ ಎಷ್ಟು ದಿವಸ ಅಂತ ಇರ್ಬೋದು, ಹೀಗೆ ಮಾಡಿದರೆ ಆಗ್ತದಾ, ನಮಗೆ ಯಾರು ಕೇಳುವವರಿಲ್ವಾ? ಈಗ ನನ್ನ ಅಣ್ಣನಿಗೆ ಬರಲಿಕ್ಕಿಲ್ಲ, ಯಾಕೆಂದರೆ ಅಣ್ಣ ಬಂದರೆ ಅಣ್ಣನ್ನು ಕೊಂಡು ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾರೆ. ತಮ್ಮ ಬರಲಿಕ್ಕಿಲ್ಲ, ತಮ್ಮನ ತಮ್ಮ ಎಲ್ಲೆಲ್ಲೋ ಇರ್ತಾನೆ, ತಮ್ಮನಿಗೆ ಹೆಂಡತಿದ್ದಾಳೆ, ಅವಳು ಅಳ್ತಾ ಇದ್ದಾಳೆ, ಅವಳಿಗೆ ಬೇಸರ ಆಗ್ತಾ ಇದೆ, ಅವಳು ಅವಳ ತಾಯಿ ಮನೆಗೆ ಹೋಗಿ ಕೂತ್ಕೊಂಡಿದ್ದಾಳೆ. ನನಗೆ ನನ್ನ ಗಂಡ ಬೇಡವಾ, ಹೀಗೆ ಮಾಡಿದರೆ ಅವರು ನನ್ನ ಗ ನನ್ನ ಗಂಡ ನನಗೆ ಬರ್ ಬರುವುದಿಲ್ವ ಇನ್ನು, ಅವರು ಬರುವುದೇ ಬೇಡವಾ, ಹೀಗೆ ನನ್ನ ಹತ್ರ ಕೇಳ್ತಾ ಇರ್ತಾಳೆ ಅವಳು ಫೋನ್ ಮಾಡಿ, ಯಾವಾಗ ಇದು ಸರಿಯಾಗ್ತದೆ, ನಾನು ಯಾವಾಗ ಮನೆಗೆ ಬರೋದು ಹಾಗೆ ಕೇಳ್ತಾಳೆ. ಹೀಗೆ ಮಾಡಿದರೆ ಏನಾಗ ಅವಸ್ಥೆ, ನೀವು ಎಂದು ಕೇಳಲಿಕ್ಕೆ ಯಾರೂ ಇಲ್ವಾ? ಈ ಪಕ್ಷದವರು ಇಷ್ಟು ದಿವಸ ಎಲ್ಲರೂ ಇದ್ದಾರೆ, ಹಾಗೆ ಹೀಗೆ ಅಂತ ಹೇಳಿ ಕೊಚ್ಚಿಕೊಂಡು ಬರ್ತಾರೆ. ಈಗ ಯಾರೂ ಇಲ್ಲ ನಮಗೆ ಕೇಳಲಿಕ್ಕೆ. ನನ್ನ ತಂದೆ ಒಬ್ಬರು ಎಲ್ಲೆಲ್ಲೆಲ್ಲಿ ಹೋಗ್ತಾರೆ, ಅವರಿಗೆ ಆಗುವುದಿಲ್ಲ, ಅವರು ಮನೆ ಬಿಟ್ಟು ಎಲ್ಲೂ ಹೋಗಿದವರಲ್ಲ, ತಾಯಿ ಬೇರೆ ಕಡೆ ಇದ್ದಾರೆ. ಹೀಗೆ ಮಾಡಿದರೆ ಆಗ್ತದ? ನಮಗೆ ಕೇಳುವವರು ಯಾರು ಇಲ್ಲದಾಗೆ ಆಗಿದೆ. ನನ್ನ ತಮ್ಮ ಬರಬೇಕು, ಅವನ ಹೆಂಡತಿ ಜೊತೆ ಅವನು ಇರಬೇಕು. ಹೀಗೆ ಮಾಡಿದರೆ ನೀವು ಕೇಳಬೇಕು, ಅವನನ್ನು ಕರಿ ಕರಿಬೇಕು. ಯಾರನ್ನು ಸಹ ಇನ್ನು ಕರ್ಕೊಂಡು ಹೋಗಲಿಕ್ಕೆ ಅವರು ಬರಬಾರ್ದು. ನನ್ನ ಅಣ್ಣನನ್ನು ಕರ್ಕೊಂಡು ಹೋಗಿದ್ದಾರಲ್ಲ, ಇನ್ನು ನಮಗೆ ಯಾವ ಟಾರ್ಚರು ಅವ್ರು ಮಾಡಬಾರ್ದು. ಇನ್ನು ಮಾಡಿದರೆ ನಾವು ಬಿಡುವುದಿಲ್ಲ. ಅವರು ಇನ್ನು ಬಂದು ನಮಗೆ ದೌರ್ಜನ್ಯ ಕೊಂಡು ಮಾಡಬಾರ್ದು. ನಾವು ಹಾಗೆ ಮಾಡ್ತೀವಿ, ಹೀಗೆ ಮಾಡಿ. ನನಗೆ ಭಯ ಆಗ್ತಿದೆ ನಮ್ಮ ಮನೆಯಲ್ಲಿ ಕೂತ್ಕೊಳ್ಳಿಕ್ಕೆ. ನಾನು ಗರ್ಭಿಣಿಯಲ್ಲ, ನಾನು ಅದಕ್ಕೆ ಬೇರೆ ಮನೆಯಲ್ಲಿದ್ದೇನೆ ಈಗ. ನನ್ನ ಮಕ್ಕಳು ಇದ್ದಾರೆ, ಚಿಕ್ಕ ಚಿಕ್ಕ ಹೆಣ್ಣು ಮಕ್ಕಳು ನಾಲ್ಕು. ಅವರಿಗೆ ಇದು ಮದ್ರಸ ಇಲ್ಲ, ಸ್ಕೂಲ್ ಇಲ್ಲ, ನಮಗೆ ಯಾರು ಕೇಳುವವರು ಇಲ್ಲ. ನೀವು ಇದನ್ನು ಕೇಳಿ ನಮಗೆ ಒಂದು ಹೆಲ್ಪ್ ಮಾಡಬೇಕು.